ನಮಸ್ಕಾರ.
ಅಲ್ಲ, ಕಾಲೆತ್ಬೇಕು ಹಂಗೆ. ಇದು ಪ್ಯಾಂಟ್ ಹಾಕೊಂಡಿದ್ದೀನಲ್ಲ, ಇದ್ರಲ್ಲಿ ಏನು ಮಜಾ ಅನ್ಸಲ್ಲ. ಸೊ ಪಂಚ ಹಾಕೊಂಡಿದ್ರೆ ಮಾಡಿ ತೋರ್ಸೇ ಬಿಡ್ತಿದ್ದೆ, ನೀವು ನೋಡ್ಬೋದಿತ್ತು.
ಹಾಯ್, ಹಲೋ, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಜೀವನದಲ್ಲಿ ಸುಖ, ದುಃಖ, ನೋವು, ನಲಿವು, ಸಿಹಿ ಕಹಿ ಎಲ್ಲವೂ ಇರಬೇಕು. ಆದ್ರೆ ಅದಕ್ಕೆ ಟಾನಿಕ್ ಬೇಕು. ಈ ಟಾನಿಕ್ ಅಂದ ತಕ್ಷಣ ರಾತ್ರಿ ಏಳು ಗಂಟೆ ಎಂಟು ಗಂಟೆ ಹತ್ರ ತಗೊಳ್ಳೋ ಟಾನಿಕ್ ಅಂತ ಅನ್ಕೊಳ್ಬೇಡಿ, ನಗು ಅನ್ನೋ ಟಾನಿಕ್. ಈ ಹೊಸ ವರ್ಷಕ್ಕೆ ನಗು ಅನ್ನೋ ಟಾನಿಕ್ ನ ಕೊಡಕ್ಕೆ ಬರ್ತಾ ಇರೋದು ಡಾಕ್ಟರ್ ಅಲ್ಲ, ಇವರು ನಗುವಿನ ಒಡೆಯ, ನಗುವಿನ ದೊರೆ ಅಂತ ಹೇಳ್ಬೋದು. ಹಾಗೆ ನಗು ಕಂಪನಿಯ ಉಪಾಧ್ಯಕ್ಷರು ಟೂ ತೌಸಂಡ್ ಟ್ವೆಂಟಿ ಫೋರ್ ನ ನಗ್ತಾನೆ welcome ಮಾಡ್ತಿದ್ದಾರೆ, ಎಲ್ರಿಗೂ ಕೂಡ ಆ ಖುಷಿ ಕೊಡೋದಕ್ಕೆ ಬರ್ತಿದ್ದಾರೆ. ಸೊ ಉಪಾಧ್ಯಕ್ಷರ ಟೀಮ್ ನಮ್ ಜೊತೆ ಇದೆ, ಅವ್ರನ್ನ welcome ಮಾಡ್ತಾ ಮಾತನಾಡ್ತಾ ಹೋಗೋಣ. ಸೊ ಮೊದಲಿಗೆ ಉಪಾಧ್ಯಕ್ಷರು ಚಿತ್ರದ ನಾಯಕ ಚಿಕ್ಕಣ್ಣ ಅವ್ರು ನಮ್ ಜೊತೆ ಇದ್ದಾರೆ. ನಮಸ್ತೆ, welcome to my show.
ನಮಸ್ಕಾರ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ ಹಾಗೆ ಎಲ್ರಿಗೂ.
Thank you. And ನಿಮ್ಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು.
ಏನು ಉಪಾಧ್ಯಕ್ಷ ಚಿತ್ರದ ನಾಯಕಿ ಈಗಾಗಲೇ ಎಲ್ರಿಗೂ ಚಿರಪರಿಚಿತರು. ಸ್ಮಾಲ್ ಸ್ಕ್ರೀನ್ ಇಂದ ಈಗಾಗಲೇ ಬಿಗ್ ಸ್ಕ್ರೀನ್ಗೆ ಈ ಚಿತ್ರದ ಮೂಲಕ ಎಂಟ್ರಿ ಕೊಡ್ತಾ ಇರೋರು. ಸಾಕಷ್ಟು ನಿರೀಕ್ಷೆ ಇದೆ ಸಿನಿಮಾ ಮೇಲೆ, ಆಕೆ ಮೇಲೆ. ಸೊ ಅವ್ರನ್ನ welcome ಮಾಡೋಣ. ಚಿತ್ರದ ನಾಯಕಿ ಮಲೈಕಾ ಅವ್ರು ನಮ್ ಜೊತೆ ಇದ್ದಾರೆ. ನಮಸ್ತೆ, welcome to my show.
Thank you, thank you so much and happy new year.
Thank you, ನಿಮ್ಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಅಂಡ್ ಈಗಾಗಲೇ ಹೇಳ್ದಂಗೆ ಹೊಸ ವರ್ಷಕ್ಕೆ ನಗು ಉಪಾಧ್ಯಕ್ಷರನ್ನ ಕರ್ಕೊಂಡ್ ಬರ್ತಾ ಇರೋದೇ captain of the ship director Anil Kumar ಅವ್ರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you, thank you so much.
ನಮಸ್ಕಾರ.
ಅಲ್ಲ, ಕಾಲೆತ್ಬೇಕು.
ನಾನು ಅಧ್ಯಕ್ಷ ನಮಸ್ಕಾರ ನಮಸ್ಕಾರ ಹೇಳ್ತಿದ್ದೀನಿ, ನೀವು ಉಪಾಧ್ಯಕ್ಷರು ಅಲ್ವಾ? ಡೆಫಿನೆಟ್ ಆಗಿ ನಾವ್ ಅಲ್ಲಿ ಹೋದ್ರೆ ಹೆಂಗ್ ನೀವು ನಮಸ್ಕಾರ ಮಾಡಿದ್ದು ಅವತ್ತು ಉಪಾಧ್ಯಕ್ಷರು?
ಹಂಗೆ ಇದು ಪ್ಯಾಂಟ್ ಹಾಕೊಂಡಿದ್ದೀನಲ್ಲ, ಇದ್ರಲ್ಲಿ ಏನು ಮಜಾ ಅನ್ಸಲ್ಲ.
ಹಾ,
ಸೊ ಪಂಚ ಹಾಕೊಂಡಿದ್ರೆ ಮಾಡಿ ತೋರ್ಸೇ ಬಿಡ್ತಿದ್ದೆ, ನೀವು ನೋಡ್ಬೋದಿತ್ತು.
ಒಂದಷ್ಟು ಜನ ಪೋಲಿ ಫ್ಯಾನ್ಸ್ ಇದಾರಪ್ಪ ನಿಜವಾಗ್ಲು. ಅಲ್ಲಿ ಕೀರ್ತಿ ಸರ್ಗೆ ನೀವು ನಮಸ್ಕಾರ ಹೇಳಿದಾಗ ಅವ್ರು ಹೇಳ್ತಾರ, ನೀವು ನಮಸ್ಕಾರ ಮಾಡಿದ್ದು ನಂಗೆ ಬೇಜಾರಿಲ್ಲ, ಕಾಲೆತ್ತಿ
ಚಡ್ಡಿ ಹಾಕ್ದೆ ನಮಸ್ಕಾರ ಮಾಡಿ.
ಒಂದ್ ಒಂದ್ ನಿಜವಾಗ್ಲೂ ಕ್ವಶನ್ ಇದೆ, ಆ ರಿಯಾಕ್ಷನ್ ಬರ್ಲಿ ಅಂತ ಚಡ್ಡಿ ಹಾಕ್ಸಿದ್ರ ಇಲ್ವಾ ಅಂತ.
ಅದು ಕಾಣಬಾರ್ದು ಅಂತ ಬ್ಲರ್ ಮಾಡಿದೀವಲ್ಲ, ಹಾಕಿಲ್ಲ. ಹಾಕಿದ್ರೆ ಯಾಕೆ ಬ್ಲರ್ ಮಾಡ್ತಿದ್ವಿ ನಾವು? ಅವರು ಕೀರ್ತಿರಾಜ್ ಅವ್ರು ಅಷ್ಟೇ ನೋಡವ್ರೆ, ಜನ ಕಾಣುವ ತೋರ್ಸ್ಬಾರ್ದು ಅಂದ್ಬಿಟ್ಟು ಬ್ಲರ್ ಮಾಡಿದೀವಿ ಅದ್ರಲ್ಲಿ.
ಆಮೇಲೆ ಎಲ್ಲರೂ ಅದೇ ರಿಯಾಕ್ಷನ್ ಕೊಡ್ತಿದ್ರು ಮೇಲೆ.
ಅಂತ
ಉಪಾಧ್ಯಕ್ಷ ಅಂತಿದಂಗೆ ಎಲ್ರಿಗೂ ಫಸ್ಟ್, ಯಾಕಂದ್ರೆ ಅದೊಂದು ಸೀನು ಎಲ್ರಿಗೂ ರಿಜಿಸ್ಟರ್ ಆಗ್ಬಿಡಿದೆ. ಅಷ್ಟು ಚೆನ್ನಾಗಿ ನಗ್ಸೋದು ಥಿಯೇಟರ್, ಇಡೀ ಥಿಯೇಟರ್ ಎಲ್ಲ ಶಿಳ್ಳೆ ಚಪ್ಪಾಳೆ ಹೊಡೆದು ನಕ್ಕದಂತ ಸೀನ್ ಅದು. ಸೊ ಇವತ್ತು ಉಪಾಧ್ಯಕ್ಷ ಅಂದ ತಕ್ಷಣ ಅದೇ ನೆನಪಾಗುತ್ತೆ, ಯಾಕಂದ್ರೆ ಸೇಮ್ ಹೆಸರಲ್ಲೇ ಇರೋದು. ಸೊ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ಈಗಾಗಲೇ ಆಕ್ಟ್ ಮಾಡಿದಿರಿ, ಚಿಕ್ಕ ಸಣ್ಣ ಪುಟ್ಟ ರೋಲ್ಗಳನ್ನ ಮಾಡಿದ್ರು ಕೂಡ ಇವತ್ತು ಹಾ ಎಲ್ಲ ದೊಡ್ಡ ದೊಡ್ಡವೆ, ಇದು ತುಂಬಾ ದೊಡ್ಡದು ಅನ್ಸುತ್ತೆ.
ಸಣ್ಣ ಪುಟ್ಟದ್ ಮಾಡಿಲ್ಲ, ಎಲ್ಲ ದೊಡ್ಡ ದೊಡ್ಡ. ಹ್ಮ್, ಹೌದು.
ಅದಕ್ಕೆ ಈಗ ಫಾರ್ the first time ನೀವು ಉಪಾಧ್ಯಕ್ಷ ಚಿತ್ರದ ಮೂಲಕ ನಾಯಕರಾಗಿ ಎಂಟ್ರಿ ಕೊಡ್ತಿದ್ರಿ. How excited you are? ಎಷ್ಟು ಎಕ್ಸೈಟೆಡ್ ಆಗಿದ್ರೆ?
ಎಕ್ಸೈಟು ಅನ್ನೋದಕ್ಕಿಂತ ಒಂದು ಅದು ನನಗೆ ಲೈಫಲ್ಲಿ ಯಾವುದೇ ಎಕ್ಸೈಟ್ಮೆಂಟೇ ಇಲ್ಲ.
ಹ್ಮ್
ಅದೇನೋ ಒಬ್ಬೊಬ್ರದ್ದು ಕ್ಯಾರೆಕ್ಟ್ರು ಒಂದೊಂದು ಥರ ಇರುತ್ತೆ ಗೊತ್ತಾ.
ಯಾರು ಕೇಳಿಲ್ವಾ ಮನುಷ್ಯರೇನಾ ಅಂತ?
ಕೆಲವರು ಆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ದೈವ ದೇ ದೈವತಾ ಮನುಷ್ಯರು, ದೇವತಾ ಮನುಷ್ಯರು ಇಲ್ಲ.
ದೇವತಾ ಮನುಷ್ಯ.
ಹಂಗೆ ಸುಮ್ಮನೆ ತಮಾಷೆಗೆ ಹೇಳಿದೆ ಅಲ್ಲ.
ನಾನು ಅಷ್ಟೇ ತಮಾಷೆಗೆ ಹೇಳಿದ್ದೀನಿ, ತಮಾಷೆ.
ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂಥರ ಮೆಂಟಾಲಿಟಿ ಇರುತ್ತೆ. ಹೌದಾ ನೀವು ಹಿಂಗ, ನಾನು ಸ್ಟಾರ್ಟ್ ಮಾಡಿದ್ರೆ ನೀವು ಫುಲ್ ಕಾಲು ಎಳ್ದು ಯಾಕಾದ್ರೂ ಬಂದು ಮಾಡ್ತೀನಿ. ಏನಂದ್ರೆ ಒಬ್ಬ ಈಗ ಒಬ್ಬೊಬ್ಬರು ಚಿಕ್ಕ ಚಿಕ್ಕದ್ರಲ್ಲೇ ಎಕ್ಸೈಟ್ಮೆಂಟು ತೋರಿಸ್ತಾರೆ. ಇನ್ನು ಕೆಲವ್ರಿಗೆ ಏನೋ ಅವ್ರು ಅಂದ್ಕೊಂಡಿದ್ದು ಆ ಥರದ್ದು ಆಗುತ್ತಲ್ಲ. ನಂಗೇನೋ ಯಾವುದೂ ಎಕ್ಸೈಟ್ಮೆಂಟ್ ಅಂತ ಅನ್ನಿಸ್ಲೇ ಇಲ್ಲ ಇದುವರೆಗೂ. ಈಗ ಈಗ ಫಸ್ಟ್ ಟೈಮ್ ಒಂದು ಬೆಸ್ಟ್ ಕಾಮಿಡಿಯನ್ ಅವಾರ್ಡ್ ತೊಗೊಂಡ್ರೆ ಖುಷಿ ಆಗುತ್ತೆ, ಅದು ಅದು ಖುಷಿ ಇದೆ, ಎಕ್ಸೈಟ್ಮೆಂಟ್ ಇಲ್ಲ.
ಹ್ಮ್ ಓಕೆ,
ಬಟ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಎಕ್ಸೈಟ್ಮೆಂಟ್ ಇರೋದು ಉಪಾಧ್ಯಕ್ಷ. ಸೊ ಮೇ ಬಿ ಅದಕ್ಕೇನೋ ಹಿಂದಿಂದ ಯಾವುದೂ ಎಕ್ಸೈಟ್ಮೆಂಟ್ ಆಗಲಿಲ್ಲ ಅನ್ಕೊತೀನಿ ನನಗೆ.
ಕರೆಕ್ಟ್.
ಸೊ ಎಕ್ಸೈಟ್ಮೆಂಟ್ ಇದೆ, ಜವಾಬ್ದಾರಿ ಇದೆ, ಟೆನ್ಷನ್ ಇದೆ. ಸಿನಿಮಾ ರಿಲೀಸ್ ಹತ್ರ ಬರ್ತಾ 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 ನಿದ್ದೆನೂ ಕಡಿಮೆ ಆಗ್ತಿದೆ. ಮಲ್ಕೊಂಡ್ರು ಆ ಹಿಂಗಾಗುತ್ತೆ ಹಂಗೆ ಏನಾಗುತ್ತೆ, ಅದೊಂದು ತಳಮಳ ಅಂತಾರಲ್ಲ, ಅದು ಮನ್ಸಲ್ಲಿ ಅದು ಇದ್ದೇ ಇರುತ್ತಲ್ಲ. ಸೊ ಎಲ್ ಎಲ್ಲನೂ ಇದೆ,
ಸೊ ಈ ಉಪಾಧ್ಯಕ್ಷನ್ಗೆ ಟೆನ್ಷನ್ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೆ.
Very nice. ಇನ್ನು ಮಲೈಕಾ ಅವರೇ, ನಿಮ್ ಬಗ್ಗೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ಹೋಪ್ಸ್ ಇದೆ. ಕಾರಣ ನಿಮ್ಮನ್ನ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಪ್ರತಿಯೊಬ್ಬರು ನೋಡಿದ್ದಾರೆ, ಎಲ್ಲರೂ ಮನ ಮನ ಮುಟ್ಟಿದ್ದೀರಾ. ಎಲ್ರಿಗೂ ಹೇಗ್ ಮಾಡಿರ್ಬೋದು, ಒಬ್ರು ಹೀರೋಯಿನ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ, ಅದು ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿ ಅಂತ ಅವಕಾಶ ಸಿಗ್ಬೇಕು ಅಂದ್ರೆ ಅವರು ಅಂತ ಆಕ್ಟ್ರೇ ಆಗಿರ್ತಾರೆ. ಸೊ ನಿಮ್ಗೆ ಅವಕಾಶ ಇದೆ. ಸೊ ಈ ಹೋಪ್ ಜಾಸ್ತಿ ಆಗಿರೋದಕ್ಕೆ ನಿಮ್ಗೂ ಆ ಭಯ, ಎಕ್ಸ್ಪೆಕ್ಟ್ ಟೆನ್ಷನ್ ಇದೆಯಾ?
ಎಸ್, ಭಯ ಟೆನ್ಷನ್ ಎರಡೂ ಇದೆ. ಅಂದ್ರೆ ನಾನು ಯಾವಾಗ್ಲೂ ನಾನ್ ಸಿನಿಮಾ ನೋಡ್ಬೇಕಾದ್ರೆ, ನಾನು ಆಸ್ ಅ ಫ್ಯಾನ್ ಆಗಿ ನೋಡ್ಬೇಕಂದ್ರೆ ಆ ದೊಡ್ಡ ಸ್ಕ್ರೀನಲ್ಲಿ ನಾನು ಹೇಗ್ ಕಾಣಿಸ್ತೀನಿ, ಹೇಗ್ ಡೈಲಾಗ್ ಹೇಳ್ತೀನಿ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇರುತ್ತೆ, ಹಾಗೆ ನನಗೂ ಇದೆ ನನ್ನ ನಾನು ನೋಡ್ಕೊಳಕ್ಕೆ. ಬಟ್ ಡೆಫಿನೆಟ್ಲಿ ನನ್ಗೆ ಈ ಸಿನಿಮಾ ಬಂದಿರೋದು ಸಿಕ್ಕಾಪಟ್ಟೆ ಲಕ್ಕಿ. ಅಂದ್ರೆ ಸೀರಿಯಲ್ ಮಾಡ್ತಾ ಇರೋಕ್ಕೆ ಸಿನಿಮಾ ಆ ಸಡನ್ ಜಂಪ್ ಇದೆಯಲ್ಲ, ಆ ಟ್ರಾನ್ಸಿಷನ್ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಹಾಗೆ ಸಿಕ್ಕಾಪಟ್ಟೆ ಭಯ ಇದೆ. ನಾನು ಜನವರಿ ಟ್ವೆಂಟಿ ಸಿಕ್ಸ್ಗೆ ಕಾಯ್ತಾ ಇದ್ದೀನಿ
Very nice. ಏನು ಹಾ
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸಾಕ್ಷನ್ನೇ. ಏನು ಟ್ರಾನ್ಸ್ ಇದೇನು ಟ್ರಾನ್ಸ್ ಏನು ಟ್ರಾನ್ಸಿಷನ್.
ಟ್ರಾನ್ಸಿಷನ್.
ಟ್ರಾನ್ಸಿಷನ್
ಹ್ಮ್
ಹ್ಞೂ ಇವರು ಠಪ್ ಅಂತ ಇಲ್ಲಿ ಬಂದು ಹಾಂ ಉಪಾಧ್ಯಕ್ಷ ಹಂಗೆ ಹಿಂಗೆ ಅಂತ ಠಣ್ಣಂತ ಅಲ್ಲೋದ್ರೆ, ಉಪಾಧ್ಯಕ್ಷ ಏನ್ ನಡೀತಿದೆ ಇಲ್ಲಿ, ಡನ್ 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 ಅಂತ.
ಟ್ರಾನ್ಸಿಷನ್
ಅವ್ರ ಅವ್ರ ಎಂತ ನಟರು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಅವಕಾಶ ಇದೆ.
ನಟಿ ನಟಿ ಹ್ಮ್
ನಟಿ ಅದೇ
ಕಲಾವಿದೆ.
ಹೌದು, ಕಲಾವಿದೆ.
ಕಲಾವಿದೆ.
ಗುಡ್. ಇನ್ನು ಡೆಫಿನೆಟ್ ಆಗಿ ಹೊಸ ವರ್ಷಕ್ಕೆ ಉಪಾಧ್ಯಕ್ಷನ ಕರ್ಕೊಂಡು ಬರ್ತಾ ಇದ್ದೀರಿ. ಹ್ಮ್ ಎಲ್ರು ಎಕ್ಸ್ಪೆಕ್ಟೇಷನ್ ಅಲ್ಲಿ ನೋಡ್ತಾ ಇದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಏನೂ ಕೊರತೆ ಇರೋದಿಲ್ಲ ಸಿನಿಮಾದಲ್ಲಿ ಅನ್ನುವಂಥದ್ದು. ನಿಮ್ಗೆ ಈ ಹೊಸ ವರ್ಷಕ್ಕೆ ಒಂದೊಳ್ಳೆ ಸಿನಿಮಾ ಕೊಡ್ಬೇಕು ಅನ್ನೋದು ಬಹಳಷ್ಟು ಲೆಕ್ಕಾಚಾರಗಳಿರುತ್ತೆ. ಎಷ್ಟು ಖುಷಿ ಇದೆ ನಿಮ್ಗೆ ಸಿನಿಮಾ ರಿಲೀಸ್ಗೆ ಆಗ್ತಾ ಇದೆ? ಇನ್ನೊಂದು ಇಪ್ಪತ್ತು ದಿವಸ, ಇಪ್ಪತ್ತು ಇಪ್ಪತ್ನಾಲ್ಕು ದಿವಸ ಇದೆ.
ಅದೇ ಇದೇ ಜಾನ್ವರಿ ಇಪ್ಪತ್ತಾರು ರಿಪಬ್ಲಿಕ್ ಡೇ, ಗಣರಾಜ್ಯೋತ್ಸವ ದಿನ ಬರ್ತಾ ಇದೆ ಸಿನಿಮಾ.
ಹೌದು, ಇಪ್ಪತ್ತಾರಕ್ಕೆ.
ಉಪಾಧ್ಯಕ್ಷರು ಬರ್ತಾ ಇದ್ದಾರೆ. ಅದೇ ನನಗೇನು ಟೆನ್ಷನ್ ಭಯ ಏನಿಲ್ಲ.
ಹ್ಮ್
ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಹಾಗಂತ ಓವರ್ ಕಾನ್ಫಿಡೆನ್ಸು ಏನಿಲ್ಲ.
ಹ್ಮ್
ಯಾಕೆಂದರೆ ನಾವು ಸಿನಿಮಾ ಮಾಡಿ ಮಾಡಿ ಆ್ಯಸ್ ಎ ಡೈರೆಕ್ಟರ್ ಎಲ್ಲ ಹಂತದಲ್ಲೂ ಕೆಲಸ ಮಾಡ್ಕೊಂಡು ಬರ್ತಾ ಎಡಿಟಿಂಗ್ ಎಲ್ಲ ಕಡೆ ನೋಡಿ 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 ನಮ್ಮ ಸಿನಿಮಾ ಎತ್ತವ್ರಿಗೆ ಹೆಗಣ ಮುದ್ದು ಅಂತಾರೆ. ಆ ಥರ ಒಂದು ಮಗುಗೆ, ಒಂದು ತಾಯಿಗೆ ಒಂದು ಮಗು ಇಷ್ಟ ಅಂತ ಹಾಗನ್ಬಿಟ್ಟು ನನ್ನ ಸಿನಿಮಾ ಉಪಾಧ್ಯಕ್ಷ ಸೂಪರ್ ಅಂತ ನಾನೇ ಅನ್ಕೊಳೋದಲ್ದೆ ಸೂಪರ್ ಅಂತ ಒಂದು ಕಡೆ ಕಾನ್ಫಿಡೆನ್ಸ್, ಇನ್ನೊಂದು ಕಡೆ ಇಡೀ ಟೆಕ್ನಿಷಿಯನ್ಸ್ ಟೀಮ್ಗೆ ಅವ್ರ ಫ್ಯಾಮಿಲಿಗಳಿಗೆಲ್ಲ ಶೋ ಹಾಕಿ ಅವರೆಲ್ಲ ನೋಡಿ ಅಪ್ಪ ಅವರೆಲ್ಲರೂ ನೋಡಿ ಸಖತ್ ಎಂಜಾಯ್ ಮಾಡಿ ಅದ್ಮೇಲೆ ನಮಗೆ ಇನ್ನೊಂದು ಕಾನ್ಫಿಡೆನ್ಸ್ ಬಂತು.
ಹ್ಮ್
ಸೊ ಅದನ್ನೆಲ್ಲಾರ್ದು ಆಡಿಯನ್ಸ್ ರಿಯಾಕ್ಷನ್ ನಾನು ಆಲ್ರೆಡಿ ನೋಡಿದ್ದೀನಿ.
ಓಕೆ.
ಇವರೆಲ್ಲ ಅದನ್ನ ಥಿಯೇಟ್ರಲ್ಲೇ ಫೀಲ್ ಮಾಡಬೇಕು ಅಂತ ಕಾಯ್ತಿದ್ದಾರೆ, ಅದಕ್ಕೆ ಇವ್ರಿಗೆ ಟೆನ್ಷನ್. ನಾನು ಆಲ್ರೆಡಿ ಒಂದಷ್ಟು ಫ್ಯಾಮಿಲಿ ಒಂದಷ್ಟು ಜನ ಕುತ್ಕೊಂಡು ಅವ್ರು ಎಂಜಾಯ್ ಮಾಡೋದು ನಕ್ಕಿರೋದು ನೋಡಿದ್ರಿಂದ ನನಗೆ ಕಂಪ್ಲೀಟ್ ಕಾನ್ಫಿಡೆನ್ಸ್ ಇದೆ.
ನೈಸ್.
ಕನ್ನಡ ಜನ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಬರ್ತಾರೆ ಅದಕ್ಕಿಂತ ಹೆಚ್ಚಿನದಾಗಿ ಮನೋರಂಜನೆ ನೀಡ್ತಾರೆ ನೀಡುತ್ತೆ ಈ ಸಿನಿಮಾ ಉಪಾಧ್ಯಕ್ಷ ಸಿನಿಮಾ. ಚಿಕ್ಕಣ್ಣನ ಏನು ಮೊದಲನೇ ಸ್ಟೆಪ್ಪು ಇದು, next step next step next step ಅವ್ರು ಆರಾಮಾಗಿ run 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 walk in the run ಅವರು. ಹಾಗೆ ಮಲಾಯಕ್ಕೂ ಕೂಡ ಏನು ನನಗೇನು ಡೌಟ್ ಇಲ್ಲ.
ಇನ್ನು ಉಪಾಧ್ಯಕ್ಷ ಅಂತಿದಂಗೆ ಪ್ರತಿಯೊಬ್ಬರಿಗೂ ಈ ಅಧ್ಯಕ್ಷ ಸಿನಿಮಾ ನೆನ್ಪು ಮಾಡ್ಕೊಳ್ತಾರೆ, ಯಾಕಂದ್ರೆ ಆ ಸಿನಿಮಾದಲ್ಲಿ ನೀವು ಉಪಾಧ್ಯಕ್ಷರು.
ಹೌದು.
ಸೊ ಈ ಅಧ್ಯಕ್ಷ ಉಪಾಧ್ಯಕ್ಷ ಏನಾದ್ರೂ ಸಿಮಿಲಾರಿಟಿ ಇದೆಯಾ ಅಥವಾ ಕಂಪ್ಲೀಟ್ ಡಿಫರೆನ್ಸ್ ಇದೆಯಾ?
ಇಲ್ಲ ಇಲ್ಲ, ಇದು ಈ ಈ ಕಥೆನೇ ಅಧ್ಯಕ್ಷ ಸೀಕ್ವೆಲ್ಲು, ಹಂಡ್ರೆಡ್ ಪರ್ಸೆಂಟ್ ಸಿಮಿಲಾರಿಟಿ ಇದೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ಈಗ ಅಧ್ಯಕ್ಷ ಯಾರ್ಯಾರು ನೋಡಿರ್ತಾರೆ ಅವ್ರಿಗೆಲ್ರಿಗೂ ಗೋ ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಇದು ಕಂಟಿನ್ಯೂಯೇಷನ್ ಅಂತ.
ಹ್ಮ್
ಯಾರ್ಯಾರು ನೋಡಿಲ್ಲ ಅವ್ರಿಗೂ ಗೊತ್ತಾಗತ್ತೆ. ಯಾ ಅವ್ರು ನೋಡ್ಕೊಂಬನ್ನಿ ಅಂದಿರೋಲ್ಲ, ಬಂದಿರೋರ್ಗೇನೆ ನಾವು ತೋರಿಸ್ತೀವಿ ಹಿಂದೆ ಏನಾಗಿತ್ತು ಅಂತ.
ಅಲ್ಲ, ಹೋಗಿ ನೋಡ್ಕೊಂಡ್ ಬನ್ನಿ ಅಂತ ಏನಾದ್ರು ಹೇಳ್ತೀರಾ ಏನಾಗಿತ್ತು ಅಂತ?
ಯಾಕದು ಪ್ಲಾನ್ ಮಾಡಿದ್ದೀವಿ ಅಂದರೆ, ಈಗ ನಾವು ಸೀಕ್ವೆಲ್ ಮಾಡ್ತಿರೋದ್ರಿಂದ ಅಧ್ಯಕ್ಷ ಯಾರ್ಯಾರು ನೋಡಿದ್ದಾರೆ ಅವ್ರಿಗೆ ಈಸಿ ಗೊತ್ತಾಗ್ಬಿಡುತ್ತೆ.
ಹೌದು,
ನೀವು ಹೊಸ್ಬರು ಯಾರೋ ಬಂದು ನೋಡ್ತಾರೆ ಅಂದರೆ ಅವ್ರಿಗೆ ಗೊತ್ತಾಗಲ್ಲ ಏನು ಲಿಂಕು ಅಂತ. ಸೊ ಆ ಲಿಂಕು ಮಿಸ್ ಆಗಬಾರ್ದು ಅಂತ ನಾವು ಸ್ಟಾರ್ಟಿಂಗೇ ಇದನ್ನು ಹೇಳ್ಬಿಡ್ತೀವಿ, ಹೇಳಿದ್ದೀವಿ ಕೂಡ. ಹೆಂಗೆ ಹೆಂಗಿದ್ದ ಇವನು, ಯಾರೋ ಉಪಾಧ್ಯಕ್ಷ, ಏನೇನು ಆಗಿದ್ದ, ಈಗೇನು ಆಗ್ತಿದ್ದಾನೆ ಅಂತ.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ಅದಕ್ಕೂ ಇದಕ್ಕೂ ತುಂಬ ಸಿಮಿಲಾರಿಟಿ ಇದೆ. ಆಮೇಲೆ ಎಲ್ಲ ಪಾತ್ರಗಳನ್ನು ಅಧ್ಯಕ್ಷದಲ್ಲಿ ಯಾರ್ಯಾರಿದ್ರು ಎಲ್ಲರೂ ಅದೇ ಸೇಮ್ ಕ್ಯಾರೆಕ್ಟ್ರು, ಅವ್ರವ್ರದ್ದು ಏನೇನು ಪಾತ್ರಗಳಿತ್ತು ಅದು ಒರಿಜಿನಲ್ ಅವರವರೇ. ಶರಣ್ ಸರು ಇದ್ದಾರೆ. ಈಗ ಆಲ್ರೆಡಿ ನಾವು ಟೀಸರ್ಲೆಲ್ಲ ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಯಾಕೆಂದರೆ ಏನೇ ಆದರೂ ಅದ್ರೆ ಅಧ್ಯಕ್ಷರಿಲ್ಲದೆ ಉಪಾಧ್ಯಕ್ಷ ಕಂಪ್ಲೀಟ್ ಆಗಲ್ಲ, ಅವರು ಬೇಕೇ ಬೇಕು.
ಆಗಲ್ಲ.
ಹಂಗಾಗಿ ಆಮೇಲೆ ನಾವು ಮಾಡ್ತಿರೋದು ಕಾಮಿಡಿ ಮೂವಿ, ಒಂದು family entertainment movie, every scene ನಗಿಸ್ಲೇಬೇಕು ಅನ್ನೋದು ತಲೆಯಲ್ಲಿಟ್ಕೊಂಡೇ ಮಾಡಿದ್ವಿ. ಅದಾದಮೇಲೆ ಇನ್ನೂ ಜಾಸ್ತಿ ಫನ್ ಬೇಕು, ಇನ್ನೂ ಫುಲ್ ನಗ್ಸೋಣ ಅನ್ನೋದಕ್ಕೆ ಸಾಧು ಸರು ಆ್ಯಡ್ ಆಗಿದ್ದಾರೆ, ಅವ್ರ ಅಧ್ಯಕ್ಷದಲ್ಲಿ ಇರಲಿಲ್ಲ. ಮತ್ತು ಧರ್ಮಣ್ಣ ಕಡೂರು ಅವರು ಆ್ಯಡ್ ಆಗಿದ್ದಾರೆ, ಶಿವು ಕೇರ್ಪೇಟೆ ಅವರು, ಮತ್ತು ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಇನ್ನೊಂದಷ್ಟು ಜನ ಹೊಸೊಬ್ಬರು ಎಲ್ಲರೂ ಆ್ಯಡ್ ಆಗಿದ್ದಾರೆ.
ಹ್ಮ್
ಮ ಆ್ಯಂಡ್ ನಮ್ಮ ಹೀರೋಯಿನ್ನು ಹೀರೋಯಿನ್ನು ಹೊಸಬ್ರೆ, ನಾವು ಹಳೆ ಹೀರೋಯಿನ್ ಹಾಕೊಳಕ್ಕಾಗಲ್ಲ, ಅವ್ರು ಅತ್ತಿಗೆ ಆಗ್ಬಿಡೋರು ನಮಗೆ.
<laughs>
ಹಂಗೆ. ಸೊ ಅಧ್ಯಕ್ಷ ಇದಕ್ಕೂ ಅಧ್ಯಕ್ಷ ಸೀಕ್ವೆಲ್ಲೇ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್.
ಸಿಮಿಲಾರಿಟಿ ಇದೆ. ಓಕೆ, ನೀಟಾಗಿ ಅರ್ಥ ಆಗತ್ತೆ ಅಧ್ಯಕ್ಷ ನೋಡಿದವ್ರಿಗಂತೂ.
ಅಲ್ಲ, ಇಬ್ರಿಗೂ ಅರ್ಥ ಆಗುತ್ತೆ, ನೋಡ್ದವ್ರಿಗೇನು ಅರ್ಥ ಆಗುತ್ತೆ, ನೋಡ್ದೆ ಇರೋರ್ಗೂ ಅರ್ಥ ಆಗುತ್ತೆ.
ಇಬ್ರು ಹಬ್ಬ ಮಾಡ್ತಾರೆ ಒಟ್ನಲ್ಲಿ. ಅಧ್ಯಕ್ಷ ಸಿನಿಮಾನ ಹೆಂಗೆ ಹಬ್ಬ ಮಾಡ್ರೋ ಹಂಗೆ ಈ ಸಿನಿಮಾನ ಹಬ್ಬ ಮಾಡ್ತಾರೆ.
ವೆರಿ ನೈಸ್.
ಅಷ್ಟು ಫನ್ ಇದೆ ಈ ಸಿನಿಮಾಲಿ.
ಇನ್ನು ಮಲೈಕಾ ಅವ್ರಿಗೆ, ನಿಮ್ಗೆ ಆಕ್ಟಿಂಗ್ ಅಂದ್ರೆ ಒಂದು ಪ್ಯಾಷನ್ ಅನ್ನೋದನ್ನ ಈಗಾಗಲೇ ಗೊತ್ತಾಗಿದೆ, ನೀವು ಕೂಡ ಹೇಳಿದಿರಿ. ಅಂಡ್ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಒಂದು ಸೀರಿಯಲ್ಗೆ ಎಂಟ್ರಿ ಆಗುತ್ತೆ, ಇವತ್ತು ಒಂದು ಸಿನಿಮಾ ಆಗಿ ಬಿಗ್ ಸ್ಕ್ರೀನಿಗೆ ಬರ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ. ಅಂಡ್ ಈ ಆಪರ್ಚುನಿಟಿ ಸಿಕ್ಕಿದ ಹೇಗೆ?
ಸಿಕ್ಕಾಪಟ್ಟೆ ಖುಷಿ ಇದೆ. ಆಬ್ವಿಯಸ್ಲಿ ಕನ್ಸ್ ಕಟ್ಟಿದೆ ನಾನು ಹೀರೋಯಿನ್ ಆಗ್ಬೇಕು ಅಂತ.
ಹ್ಮ್
ನಾವೇನು ನಾವೇನು ಹೇಳಿಲ್ಲ
ಹೀರೋಯಿನ್ ಆಗ್ಬೇಕು ಹೀರೋಯಿನ್ ಆಗ್ಬೇಕು ಅಂತ ನಾನು ನನ್ನ ಇಂಜಿನಿಯರಿಂಗ್ ಮುಗಿಸಿ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಆಗಿದೆ ನನಗೆ ಸ್ಮಾಲ್ ಸ್ಕ್ರೀನ್ ಆಪರ್ಚುನಿಟಿ ಬಂದಿದ್ದು. ಅದಾಗಿ ಒಂದು ಸ್ವಲ್ಪ ತಿಂಗಳಲ್ಲಿ ನನಗೆ ಉಪಾಧ್ಯಕ್ಷ ಬಂತು. ಅಂದರೆ ನಾನು ಅವಾಗಲೇ ಹೇಳ್ದಾಗೆ ಆ ಟ್ರಾನ್ಸ್ ಅಂದರೆ ಒಂಥರ ಬೇಸ್ಮೆಂಟಿಂದ ನೆಕ್ಸ್ಟು ಫಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ಇದೆ ನನಗೆ. ಬಟ್ ಅದ್ರ ಜೊತೆಗೆ
ಸ್ಟೇರ್ಸಾ ಲಿಫ್ಟ್ ಲಿಫ್ಟ್ ಅಂತ?
ಸ್ಟೇರ್ಸ್
ಸ್ಟೇರ್ಸ್.
ಸ್ಟೇರ್ಸ್ ಅಲ್ಲ, ಲಿಫ್ಟೇ ಲಿಫ್ಟೇ.
ಆಲ್ವೇಸ್ ಫಿಟ್. ಇಲ್ಲ, ಯಾಕೆ
ಅಲ್ಲ, ಅಲ್ಲೇ ಫಸ್ಟ್ ಮೊದಲನೇದು ಇದು ಸ್ಟೇರ್ಸ್, ಈಗ ಉಪಾಧ್ಯಕ್ಷ ಲಿಫ್ಟ್,
ಲಿಫ್ಟು?
ಹ್ಞೂ,
ಅದೇ ನಾನು ಕೇಳಿದ್ದು ಇಲ್ಲಿಗೆ ಲಿಫ್ಟ್ ಅಲ್ಲ, ಸ್ಟೇರ್ಸ್ ಅಲ್ಲಿ ಬಂದು.
ಇಲ್ಲಿಂದ ಲಿಫ್ಟ್.
ನಾ ನಮ್ಮ ಉಪಾಧ್ಯಕ್ಷ ಲಿಫ್ಟ್ ಮಾಡುತ್ತೆ.
ಇಲ್ಲಿಂದ ಲಿಫ್ಟು.
ಹ್ಮ್
ಹೌದು, ಅದು ನಂಗೆ ಪ್ಯಾಷನ್ನು. ಸೊ ಅಂದರೆ ಸಿಕ್ಕಾಪಟ್ಟೆ ಭಯ, ಕ್ಯೂರಿಯಾಸಿಟಿ ಎಲ್ಲ ಒಳಗಡೆ ಇದೆ. ವೇಟ್ ಮಾಡ್ತಾ ಇದ್ದೀನಿ ನಾನು.
ಓಕೆ, ಇನ್ನು ಉಪಾಧ್ಯಕ್ಷರನ್ನ ಈಗ ಕೆಲವು ಸಿನಿಮಾಗಳು ಅಂತ ಬಂದಾಗ ಡೈರೆಕ್ಟರ್ಗೆ ನಾವು ಒಂದು ಕ್ವಶನ್ ಕೇಳ್ತೀವಿ, ಯಾಕೆ ಇದೇ ಹೀರೋನ ಆಯ್ಕೆ ಮಾಡಿದ್ರಿ ಅಂತ. ನಿಮ್ಮನ್ನ ಹಾಕಿ ಕೇಳೋ ಹಾಗಲ್ಲ, ಯಾಕಂದ್ರೆ ಉಪಾಧ್ಯಕ್ಷ ಇವರೇ, ಸೊ ಇವರೇ ಕಂಟಿನ್ಯೂ ಆದ್ರು. ಇವ್ರ ಹೀರೋಯಿನ್ ಆಯ್ಕೆ ಮಾಡ್ಬೇಕಾದ್ರೆ ಏನ್ ಕ್ಯಾಲ್ಕುಲೇಷನ್?
ಹಾ ಕರೆಕ್ಟ್. ನೀವೇ ಹೇಳಿದ್ರಿ ಎರಡು ಚಿಕ್ಕಣ್ಣವ್ರದ್ದು ನೀವೇ ಹೇಳ್ಬಿಟ್ರಿ, ಯಾಕಂದ್ರೆ ಅವರೇ ಉಪಾಧ್ಯಕ್ಷ, ಆಯ್ಕೆ ಮಾಡೋದೇನಿಲ್ಲ, ಅವರೇ ಆಗ್ಬೇಕದು.
ಏನಿಲ್ಲ.
ಸೊ ಅಧ್ಯಕ್ಷ ಶರಣರಾಗಬೇಕು, ಉಪಾಧ್ಯಕ್ಷ ಚಿಕ್ಕಣ್ಣರಾಗಬೇಕು.
ಹೌದು.
ಇಲ್ಲಿ ನಾಯಕಿ ಪಾತ್ರ ಏನು ಅಂದ್ರೆ, ನಾವು ಹೀರೋಯಿನ್ ಆಕ್ಚುಲಿ ಇದು ಈ ಸಿನಿಮಾಗಲ್ಲ, ಪ್ರತಿ ಸಿನಿಮಾಗ್ಲೂ ನಾವು ಕತೆ ಬರೆದಾಗ ನಮಗೂ ನಿರ್ಮಾಪಕರು ಮಧ್ಯದಲ್ಲಿ ಬರೋದು ಹೀರೋಯಿನ್ ಯಾರು ಅನ್ನೋದು.
ಹ್ಮ್
ಪ್ರತಿ ಸಿನಿಮಾಗೂ ಹೀರೋಯಿನ್ಸ್ ಕೊರತೆ ಜಾಸ್ತಿ ಕನ್ನಡ ಚಿತ್ರರಂಗದಲ್ಲಿ, ಎಸ್ಪೆಷಲಿ ಹೀರೋಯಿನ್ ತುಂಬಾ ಜನ ಕಮ್ಮಿ ಇದ್ದಾರೆ. ಸೊ ಈ ಸಿನಿಮಾಗೆ ಒಂದಷ್ಟು ಆಡಿಷನ್ ಮಾಡಿದ್ವಿ, ನಮ್ಗೆ ಯಾರು ಲೈಕ್ ಆಗಲಿಲ್ಲ, ಅದಕ್ಕೊಂದಷ್ಟು ಕಾರಣಗಳಿತ್ತು. ಅದಾದ್ಮೇಲೆ ಸಿನಿಮಾಗೆ ಆಲ್ರೆಡಿ ನಾನು ಫೋರ್ ಡೇಸ್ ಒಂದು ವೀಕ್ ಇತ್ತು ಅಷ್ಟೇ ಶೂಟ್ಗೆ ಹೋಗೋದಕ್ಕೆ. ಅವಾಗ ಇನ್ಯಾರಪ್ಪ ಹೀರೋನ, ಸರಿ ಹೀರೋಯಿನ್ ಬಿಟ್ಬಿಟ್ಟು ಒಂದಷ್ಟು ಹೀರೋಯಿನ್ ಇಲ್ದಿರೋ ಪೋರ್ಷನ್ ಮುಗಿಸ್ಕೊಂಬರೋಣ ಅಂತ ಪ್ಲಾನ್ ಮಾಡಿದ್ದು. ಅಷ್ಟರಲ್ಲಿ ಯಾರು ಸಿಗ್ತಾರೆ ಅಂತ ಲಕ್ಕಿಲಿ ಮಲೈಕಾ ಸಿಕ್ಕಿದ್ರು.
ಹ್ಮ್
ಯಾಕೆ ಲಕ್ಕಿಲಿ ಅಂತಿದ್ದೀನಿ ಅಂದರೆ, ಮಲೈಕಾ ಫಸ್ಟ್ ಬಂದಾಗ ಆ ಹೀರೋಯಿನ್ ಪಾತ್ರ ಮಾಡೋದು ತುಂಬ ಕಷ್ಟ. ಸೇ ಆ್ಯಕ್ಷನ್ ಮೂವೀಸ್ ಆದರೆ ಕ್ಲೋಸ್ ಅಪ್ ಅದು ಇದಕ್ಕೆ ಬಿಲ್ಡಪ್ ಇಟ್ಟು ಏನೋ ಮಾಡ್ಬಿಡೋದು. ಇಲ್ಲೇನಂದ್ರೆ ಇವರೆಲ್ರಿಗೂ ಅಟ್ ಎ ಟೈಮ್ ಎರಡು ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ರೆ ಫ್ರೇಮು ಅವರೆಲ್ಲರೂ ಆ್ಯಕ್ಟ್ ಮಾಡ್ತಿರ್ತಾರೆ.
ಹ್ಮ್
ಚಿಕ್ಕಣ್ಣ, ಸಾಧು ಕೋಕಿಲ ಅವರು, ರವಿಶಂಕರ್ ಅವರು, ಎಲ್ಲರೂ ಘಟಾನುಘಟಿ ನಟರು. ಅದ್ರ ಮಧ್ಯೆ ಒಂದು ಹೊಸ ಹುಡುಗಿ, ಚಿಕ್ಕ ಹುಡುಗಿನ ಬಿಟ್ಟಂಗೆ, ಹುಲಿಗಳ ಮಧ್ಯೆ ಒಂದು ಚಿಕ್ಕ ಕುರಿ ಬಿಟ್ಟಂಗಿರುತ್ತೆ. ಸೊ ಅಂಥದ್ರಲ್ಲಿ ಆ ಹುಡುಗಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ. ಸೊ ಅದೊಂದು ಭಯ ಇತ್ತು, ಕಟ್ ಶಾಟ್ ಕಡಿಮೆ ಇತ್ತು. ಆದ್ರೆ ಮಲೈಕಾ ತುಂಬಾ ಚೆನ್ನಾಗಿ ಅಭಿನಯಿಸಿದ್ರು. ಸೊ ಹಂಗಾಗಿ ನಮ್ಗೆ ಹಾ ಆಕ್ಚುಲಿ ಆಗಿದ್ದಾರೆ ಕೆಲವೊಂದು ಎಪಿಸೋಡ್ಸ್
ಕುರಿ ಆಗ್ಲಿಲ್ಲ ಹುಲಿ ಆದ್ರು ಅಂತೀರಾ?
ಹ್ಮ್
ಕೆಲವೊಂದು ಎಪಿಸೋಡ್ಸ್ ಅವರು ಹುಲಿ ಆಗಿದ್ದಾರೆ, ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ.
ಹೌದಾ?
ಓವರ್ ಆಲ್ ಸಿನಿಮಾ ಎಲ್ಲರನ್ನು ಎಲ್ಲರೂ ಅವ್ರ ಜಾಬ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ನೀಟಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಏನು ಓವರ್ ಆಕ್ಟಿಂಗ್ ಅನ್ಸಲ್ಲ, ಎಲ್ಲೂ ಕಮ್ಮಿ ಅನ್ಸಲ್ಲ, ನೀಟಾಗಿ ಆ ಸಿನಿಮಾಗೆ ಏನು ಬೇಕೋ ಅದು ಪರಿಪೂರ್ಣವಾಗಿ ಸಿಕ್ಕಿದೆ ನಮಗೆ.
Very nice.
ಆಮೇಲೆ ಹೀರೋಯಿನ್ ಅಂತ ಇನ್ನೊಂದು ಹೀರೋಯಿನ್ ವಿಷಯಕ್ಕೆ ಬಂದರೆ, ಈಗ ಈ ಒಂದಷ್ಟು ಜನ ಹೆಸರು ಮಾಡಿರೋ ಹೀರೋಯಿನ್ಗಳು ಇದ್ದಾರೆ.
ಇನ್ನು
ನಾವು ಅಪ್ರೋಚು ಮಾಡಲಿಲ್ಲ, ಟ್ರೈ ಮಾಡ್ಬೋದಿತ್ತು. ಬಟ್ ಆಮೇಲೆ ಓಕೆ ಅಂತಿದ್ರು ಅನ್ನಲ್ವೋ ಅದು ಸೆಕೆಂಡ್ರಿ.
ಹ್ಮ್
ಬಟ್ ನಾವು ಅವರು ಓಕೆ ಅಂದರೂ ನಾವು ಮಾಡ್ಸೋಕ್ಕಾಗಲ್ಲ.
ಪಾತ್ರ ಆ ಥರ
ಅದು ಯಾಕೆ ಅನ್ನೋದಕ್ಕೆ ನಮ್ಮ ಸಿನಿಮಾ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ.
ಹೌದು, ಆ ಪಾತ್ರ ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ, ಪಾತ್ರಗೆ ನೀವು ಫೇಸೇ ಬೇಕಿತ್ತು ನಮಗೆ.
ಹಾಂ ಹ್ಞೂ ನಮ್ಗೆ ಹೊಸಬ್ರೇ ಬೇಕಿತ್ತು, ಹೊಸಬ್ರನ್ನೇ ಹುಡ್ಕಾಡ್ತಿದ್ವಿ.
ಹ್ಮ್ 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 ಹೊಸೊಬ್ರೇ ಆಗಿದ್ದಕ್ಕೆ ನಂಗೆ ಚಾನ್ಸ್ ಸಿಕ್ತು, ಇಲ್ಲ ಅಂದ್ರೆ ಸಿಕ್ತಿರ್ಲಿಲ್ಲ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ಎಸ್, ಡೆಫಿನೆಟ್ಲಿ ಅನ್ಸಿದೆ.
ಬೇಜಾರಾಗಿದ್ಯಾ? ಹಾ, ಅನ್ಸುತ್ತೆ.
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವರು ಒಂದು ಎರಡು ಮೂರು ಮೂವಿ ಮಾಡ್ಬಿಟ್ಟಿದ್ರೆ ನಮ್ಮ ನಮ್ಮ ಕತೆಗೆ ಸೂಟ್ ಆಗ್ತಿರ್ಲಿಲ್ಲ.
ಹೌದು, ನಾನು ಅವರು ಅಂದ್ರೆ ಇವಾಗ ಯಾರೇ ಎರಡ್ ಮೂರ್ ಸಿನಿಮಾ ಮಾಡಿದವ್ರ ಕತೆ ಕೇಳಿದಾಗ ನೀವ್ ಒಂದ್ಸತಿ ಕತೆ ಕೇಳಿದ್ರೆ ಗೊತ್ತಾಗುತ್ತೆ ಫ್ರೆಶ್ ಫೇಸ್ ಬೇಕೇ ಬೇಕು ಅದಕ್ಕೆ. ಅಂದ್ರೆ ಸ್ಟೋರಿ ಫ್ಲೋ ಆಗದೆ ಒಂದು ಆ ಪಾತ್ರದಿಂದ ಅಲ್ವಾ, ಸೊ ಅದಕ್ಕೆ ಫ್ರೆಶ್ ಫೇಸ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು.
ಸೊ ಆಲ್ರೆಡಿ ಅಧ್ಯಕ್ಷ ಇರೋದ್ರಿಂದ ನೀವು ಎಂಟ್ರಿ ಬೇಕಿತ್ತು ಅಂತ ಅನ್ಸ್ತಾ ಇದೆ.
ಉಪಾಧ್ಯಕ್ಷ ಇರೋದ್ರಿಂದ.
ಅದೇ ಅಲ್ಲಲ್ಲ, ಅಧ್ಯಕ್ಷ ಮೂವಿಯಲ್ಲಿ ಒಂದ್ ಸೀಕ್ವೆನ್ಸ್ ಇದ್ದಿದ್ರಿಂದ ನೆಕ್ಸ್ಟ್ ಈಗ ಉಪಾಧ್ಯಕ್ಷ ಅಂತ ನೆಕ್ಸ್ಟ್ ಸೀನ್ಸ್ ತೋರಿಸ್ತಿದಿರಿ ಸೀರಿಯಲ್ ತರ.
ಹಾ ಹೌದೌದೌದು.
ಅಂದ್ರೆ ಅರ್ಥ
ಇಲ್ಲ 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 ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ.
ಇಲ್ಲ, ಈಗ ಈಗ ನೀವ್ ಹೇಳಿದ್ರಿ ಅಧ್ಯಕ್ಷ ಮೂವಿ ಆಲ್ರೆಡಿ ಇದೆ, ಯಾರ್ಯಾರ ಕ್ಯಾರೆಕ್ಟರ್ಸ್ ಇದೆ,
ಸೀರಿಯಲ್ ಥರ ಅಲ್ಲಮ್ಮ, ಸೀರಿಯಲ್ ಥರ ಸಾವಿರ ಎಪಿಸೋಡ್ ಎಲ್ಲಿ ಮಾಡ್ತೀವಿ ನಾವು?
ಎಲ್ ಸಾವಿರ ಮಾಡಕ್ಕಾಯ್ತದೆ, ಅದಕ್ಕೆಲ್ಲ ಟೈಮ್ ಎಲ್ಲಿ ಇರ್ತದೆ ಹೇಳಿ? ನೀವ್ ಹಿಂಗೆ ಇರ್ತೀರಾ ಏನು?
ಒರಿಜಿನಲ್ ಕ್ಯಾರೆಕ್ಟರ್ ಇದು, ಹಂಗೆ ಇರ್ಬೇಕು ನಾವು. ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಇಂಟರ್ವ್ಯೂ ಅಲ್ವಾ, ಓಕೆ ಹೀರೋ ಹಂಗೆ ಹಂಗೆ ಪಿಕ್ಚರ್ಲೆಲ್ಲ ಹಿಂಗೆಲ್ ಕೊಡ್ತಿದ್ರು ಬಟ್ಟೆನೇ ಇವರು ಎಲ್ಲ ಹರಿದೋಗಿರೋದು. ಓಕೆ
ನೀವು ಅವಲೇ ಫಸ್ಟ್ ಡೈಲಾಗ್ ಅಲ್ಲ, ಅದಿಲ್ಲ ಈಗಲೇ ಸಿಕ್ಕಿರೋದು ಸಿನಿಮಾದಲ್ಲಿ. ಪಂಚೆ ಹಾಕೊಂಡು ಆಲ್ಮೋಸ್ಟ್ ಅರ್ಧಾಗಿರೋದು ಇದ್ರಲ್ಲೇ ಇದ್ರು, ಆರಾಮಾಗಿ ಈಸಿಯಾಗಿ ಎತ್ತಿ ನಮಸ್ಕಾರ ಮೇಡಮ್ ಅಂದಿರೋರು.
ಹ್ಞೂ ನಿಮಗೂ ದರ್ಶನನೂ ಆಗಿರೋದು,
ಅಯ್ಯೋ
ಯಾಕಂದ್ರೆ ಕರೆಕ್ಟ್ ಎದುರುಗಡೆನೆ ಕೂತಿದ್ದೀರ.
ಚಿಕ್ಕಣ್ಣವ್ರ ದರ್ಶನನೇ ಆಗಿರೋದು ನಿಮ್ಗೆ.
ಅಷ್ಟೇ, ನಾನು ಇಂಟರ್ವ್ಯೂ ಕಂಟಿನ್ಯೂ ಮಾಡ್ತಿದ್ದೆ ಗೊತ್ತಿ.
ನಂದು ದರ್ಶನ ಹೇಳಿದ್ ನಾನು
ಇವಾಗ್ಲೂ ನಿಮ್ ದರ್ಶನನೇ ಆಗ್ತಿರೋದು.
ನಾನು ಹೇಳಿದ್ರು ಅದನ್ನೇ.
ಅಲ್ಲ, ವಿತ್ ಬಾಡಿ ಲ್ಯಾಂಗ್ವೇಜು ನಾನು ಹೇಳಿದ್ದು. ನೀವೇನ್ ಅನ್ಕೊಂಡ್ರಿ?
ಹಾ
ಇವಾಗ ನಿಮ್ ಬಾಡಿ ಲ್ಯಾಂಗ್ವೇಜ್ ಇಲ್ವಾ?
ನಂದು ಆಕ್ಟಿಂಗ್ ದರ್ಶನಮ್ಮ, ಉಪಾಧ್ಯಕ್ಷನ ದರ್ಶನ,
ಇವಾಗ ನಿಮ್ ಬಾಡಿ ಲ್ಯಾಂಗ್ವೇಜ್ ಇಲ್ವಾ?
ಅಲ್ಲ, ಪಂಚೆ ಎಲ್ಲ ಹಾಕೊಂಡಿದ್ರೆ ಪಕ್ಕ
ಕ್ಯಾರೆಕ್ಟರ್ ದರ್ಶನ
ಓಕೆ ಓಕೆ. ಇವಾಗ ಒಂದ್
ಚಿಕ್ಕಣ್ಣನ ದರ್ಶನ ಆಗ್ತಿತ್ತು ಅಂತ ಹೇಳಿ.
ಅದನ್ನ ಹೇಳಿದ್ದು.
ಅಲ್ಲ, ತುಂಬಾ ಇನ್ವಾಲ್ವ್ಮೆಂಟ್ ಅಲ್ಲಿ ನೀವು ಆಮೇಲೆ ಹೇಳಿದ್ರಲ್ಲ ಬ್ಲರ್ ಮಾಡಿ ತೋರಿಸಿದ್ರು ಅಂತ, ಹಂಗ್ ಬಂದಿದ್ರೆ ಏನ್ ಮಾಡೋದು?
ನೀವ್ ಇನ್ನೇನಂದ್ರಿ? ಅಯ್ಯಯ್ಯೋ, ನೀವೇನ್ ಹಿಂಗ್ ತಪ್ಪು ತಿಳ್ಕೊತಾರೆ ಇವರು ಹೆಣ್ಮಕ್ಳು, ಹಿಂಗ ಹೆಣ್ಮಕ್ಳು, ಅಯ್ಯಯ್ಯೋ.
ಅದೇ ತುಂಬಾ ಅಪಾರ್ಥ ಮಾಡ್ಕೋತೀರ. ನಮ್ಮಿಬ್ರು ಕರೆಕ್ಟ್ ಕ್ಯಾರೆಕ್ಟರ್ ಇದೆ, ನೀವಿಬ್ರು ಸಡನ್ ಆಗಿ ಎಲ್ಲೆಲ್ಲ ಹೋಗ್ತಿದ್ದೀರಲ್ಲ.
ಹಾ,
ಆಕ್ಚುಲಿ ನಾವು ಮಾತಾಡ್ತಿರೋದು ಕ್ಯಾರೆಕ್ಟ್ರೇ
ನಾನು ಎಲ್ಲಿ ಇಲ್ಲೇ ಕೂತಿದ್ದೇನೆ.
ನಾನು ಒರಿಜಿನಲ್ ಉಪಾಧ್ಯಕ್ಷನ ನಿಮಗ್ ದರ್ಶನ ಆಗೋದು ಅಂತ ಅಂದಿದ್ದು.
ಹಾ
ಅದೇ ಒರಿಜಿನಲ್ ಉಪಾಧ್ಯಕ್ಷ.
ಹ್ಮ್
ಹಾ
ಹಾ, ನಾನು ಹೇಳಿದ್ದು ಅದೇ.
ನಂಗೆ ಕಣ್ಣೋಗೋದು ಪಣ್ಣೋಗೋದು ಮಜಾ ಮಾಡ್ಬೇಕು ತಾನೆ, ಶಿಲ್ಪಿ ಹೊಡ್ಕೊಂಡು ಅಂತ. ಇವ್ರು ನೋಡ್ರಿ,
ನಿಮ್ಮ ಚೀತು ಸಂಘ ಇದರಲ್ಲೂ ಮುಂದುವರಿಯುತ್ತಾ?
ಖಂಡಿತವಾಗ್ಲು ಇದು ಸೇಮ್ ಅದ್ರಲ್ಲಿ ಚೀತು ಸಂಘ ಅಂದ್ರೆ ಚಿಂತೆ ಇಲ್ಲದ ತುಂಡೈಕಲ್ ಸಂಘ.
ತುಂಡೈಕಲ್ ಸಂಘ.
ಅದಕ್ಕೆ ಅಧ್ಯಕ್ಷರು ಶರಣ್ ಸರೇ, ಈ ಉಪಾಧ್ಯಕ್ಷರಲ್ಲೂ ಅವರೇ ಅಧ್ಯಕ್ಷರು. ಬಟ್ ಆ ಸಂಘದ ಫುಲ್ ಜವಾಬ್ದಾರಿ ಈಗ ನಾನೇ ವಹಿಸ್ಕೊಂಡಿರ್ತೀನಿ. ಅಧ್ಯಕ್ಷರನ್ನ ಗೌರವ ಅಧ್ಯಕ್ಷರು ಅಂತ ನಾಮಕಾವಸ್ಥೆಗೆ ಇಟ್ಟಿರ್ತೀವಲ್ಲ, ಹಂಗೆ ಇಟ್ಕೊಂಡಿರ್ತೀವಿ.
ಹ್ಮ್
ಬಟ್ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಅವರೇ ಬೇಕಾಗುತ್ತೆ ನಮಗೆ, ಏನು ಮಾಡೋಕ್ಕಾಗಲ್ಲ. ಅವಾಗ ಹೇಳ್ತಾರೆ ಅಧ್ಯಕ್ಷರು ಮಗನೇ ನೋಡ್ದ ಅಂತ. ಸೊ ಹಂಗಾಗಿ ಅದೇ ಸಂಘ As it is ಹಂಗೆ ಕಾರ್ಯ. ಈಗ ಜೊತೆಗೆ ಧರ್ಮಣ್ಣ ಮತ್ತು ಇನ್ನೊಂದು ಮೂರು ಜನ ಸ್ನೇಹಿತರು ಇರ್ತಾರೆ, ಅವರೆಲ್ಲ ಹೊಸಬರು.
ಹ್ಮ್
ಅದೇ ಕೆಲಸ. ಚಿನ್ ಅದು ನಮ್ಮದು ಫುಲ್ ಫಾರ್ಮೇ ಅದು, ಚಿಂತೆ ಇಲ್ಲದ ತುಂಡೈಕಲ್ ಸಂಘ ಅಂತ. ಸೊ ಒಂದಷ್ಟು ಜನ ತಿಂತ ಚಿಂತೆ ಇಲ್ಲದವರು, ಮಾಡೋ ಕೆಲಸ ಇಲ್ಲದೆ ಇರೋರು, ಏನೇನೆಲ್ಲ ಕೂತ್ಕೊಂಡು ಯೋಚನೆ ಮಾಡ್ಬೋದು. ಈ ಕೆಲಸ ಇರೋರಾದರೆ ಈ ಕೆಲಸ ಅವ್ರದ್ದು ಏನು ಮಾಡ್ತಿರ್ತಾರೆ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಬೇಕಾಗತ್ತೆ. ಕೆಲಸ ಇಲ್ಲದೆ ಇರೋರಾದರೆ ಅದೆಲ್ಲೋ ಟೀ ಹೋಟ್ಲಿಂದ ಹಿಡಿದು ಪ್ರೈಮ್ ಮಿನಿಸ್ಟ್ರ್ ತನಕನೂ ನಾವು ಏನು ಬೇಕಾದ್ರೂ ಯೋಚನೆ ಮಾಡ್ಬೋದು.
ಹ್ಮ್ ಮಾತಾಡ್ಬೋದು.
ಹ್ಞೂ, ನಮ್ದು ಅದೇ ಕೆಲಸ. ಸೊ ಆ ಥರದ್ದು ಹೆಂಗೆ ಊರಲ್ಲಿ ಏನೇನಾಗುತ್ತೆ ಅಲ್ಲಿ ನಮ್ಮೂರಿಗೆ ಪ್ರೈಮ್ ಮಿನಿಸ್ಟ್ರು ಶಿವರುದ್ರೇಗೌಡ್ರೆ, ಅವರ ನಮ್ಮ ಮಧ್ಯೆ ಏನು ಶಿವರುದ್ರೇಗೌಡ ಅಂದರೆ ರವಿಶಂಕರ್ ಅವರ ಕ್ಯಾರೆಕ್ಟ್ರು.
ರವಿಶಂಕರ್.
ಅಲ್ಲಲ್ಲಿ ಏನೇನಾಗುತ್ತೆ, ಏನೇನು ಮಜಾ ಮಾಡ್ಬೋದು ಒಂದು ಊರಲ್ಲಿ. ಈ ಕಡೆ ಒಂಚೂರು ಕಾಸಿಟ್ರವನಿಗೂ, ಒಂಚೂರು ಕಾಸಿಟ್ಗಳದೆ ಗಾಂಚಲಿಗಳು ಇಟ್ಕೊಂಡಿರೋರ್ಗೂ ಟಕಾಫಾರ್ ಆದ್ರೆ ಏನೇನೆಲ್ಲ ನಡಿಬೋದು.
ಹ್ಮ್
ಅದು ನಮ್ಮ ಸಂಘದ್ದು ಕೆಲಸ. ಅದೆಲ್ಲ ಆದಮೇಲೆ ಸಂಜೆ ಕೂತ್ಕೊಂಡು ಅದ್ರ ಬಗ್ಗೆ ಡಿಸ್ಕಷನ್ನು ಇವೆಲ್ಲನೂ ಮಾಡ್ತೀವಿ.
ಸೊ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತೂ ಇದೆ,
ಎಂಟರ್ಟೈನ್ಮೆಂಟ್ ಬಿಟ್ಟು ಬೇರೆ ಇಲ್ವೇ ಇಲ್ಲ.
ಈ ಬೇರೆ ಇಲ್ಲ. ಅಂಡ್ ಇವಾಗ ಹೇಳಿದ್ರಿ ಉಪಾಧ್ಯಕ್ಷರು, ಸೊ ಶರಣ್ ಸರ್ ಜೊತೆ ಈ ಸ್ಟೋರಿ ಬಗ್ಗೆ ನೀವು ಅವ್ರ ಜೊತೆ ಮಾತನಾಡಿದಾಗ ಏನು ಹೇಳಿದ್ರಿ? ಮತ್ತೆ ಅವ್ರನ್ನ ಮತ್ತೆ ಈ ಸಿನಿಮಾ ಕರ್ಕೊಂಡು ಬರ್ಬೇಕು?
ಅವ್ರು ಸಖತ್ ಖುಷಿಯಾಗೋದ್ರು.
ಹೌದಾ?
ಆ ಎಪಿಸೋಡ್ ಕೇಳ ಅವ್ರು ಫುಲ್ ಎಂಜಾಯ್ ಮಾಡ್ಬಿಟ್ರು, ಸಖತ್ತಾಗಿದೆ.
ಹೌದು,
ಯಾಕಂದ್ರೆ ಇವಾಗ ಅದು ಇವತ್ತಿಗೆ ನಾವು ಟೀಸರ್ ಬಿಟ್ಮೇಲೆ ಅದು ಓಪನ್ ಬುಕ್, ಶರಣ್ ಅವ್ರು ಇದಾರೆ ಈ ಸಿನಿಮಾಲ್ಲಿ ಅನ್ನೋದು.
ಹ್ಮ್ ಹೌದು.
ತುಂಬಾ ಖುಷಿಯಾದ್ರು ಅವ್ರು. ಇಡೀ ಸೀನ ಕೇಳ್ತಾನೆ ಅವ್ರು ಎಂಜಾಯ್ ಮಾಡಕ್ ಶುರು ಮಾಡಿದ್ರು. ಯಾಕಂದ್ರೆ ಆಡಿಯನ್ಸ್ಗೆ ಗೊತ್ತು ಶರಣ್ ಅವ್ರು ಈ ಸಿನಿಮಾಲಿ ಇದ್ದಾರೆ ಅಂತ. ಅದು ಅವ್ರ ಅಧ್ಯ ಇವ್ರ ಉಪಾಧ್ಯಕ್ಷ ಮೇಲೆ ಅಧ್ಯಕ್ಷ ಒಂದ್ ಕಡೆ ಬರ್ಲೇಬೇಕು. ಈಗ ಆಡಿಯನ್ಸ್ ಕ್ವಶನ್ ಮೊದಲು ಇದರ ಇಲ್ವ ಅನ್ನೋದಿತ್ತು, ಈಗ ಇದಾರೆ ಅನ್ನೋದು ಗೊತ್ತಾಯ್ತು. ಈಗ ನೆಕ್ಸ್ಟ್ ಎಲ್ಲಿ ಬರ್ತಾರೆ, ಯಾವ ಸಿಚುವೇಶನ್ ಅಲ್ಲಿ ಬರ್ತಾರೆ ಅಂತ ಅದು ನೀಟಾಗಿ ಬ್ಲೆಂಡ್ ಆಗಿದೆ ಇಡೀ ಸ್ಕ್ರಿಪ್ಟ್ ಅಲ್ಲಿ. ಅವ್ರು ಬರೋ ಇವ್ರ ಜನ ಕಾಯೋದಕ್ಕೂ ಅವ್ರು ಬರೋ ಟೈಮ್ಗೂ ಆ ಸಿಚುಯೇಷನ್ಗೂ ಅವ್ರು ಬಂದ್ಮೇಲೆ ಬೇರೆದೇ ಒಂದು ಟೇಕ್ ಆಫ್ ಕಾಣುತ್ತೆ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಅವ್ರು ಅಷ್ಟು ಅವ್ರು ಅವ್ರ ಆಕ್ಟಿಂಗ್ ಬಗ್ಗೆ ಕೇಳಂಗಿಲ್ಲ, ಅವ್ರು ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ. ಅದರಲ್ಲಿ ಇಬ್ರು ಸೇರ್ಕೊಂಡ್ರೆ, ಅಧ್ಯಕ್ಷ ಉಪಾಧ್ಯಕ್ಷ ಇಬ್ರು ಸೇರ್ಕೊಂಡ್ರೆ ಯಾವ ಲೆವೆಲ್ಗೆ ಹೋಗುತ್ತೆ ಸಿನಿಮಾ, ಆ ಲೆವೆಲ್ಗೆ ಟೇಕ್ ಆಫ್ ಮಾಡ್ಕೊಂಡು ಹೋಗ್ತಾರೆ.
ಈಗ ಆಲ್ರೆಡಿ ಪ್ರೂವ್ ಆಗಿದೆ ಅಧ್ಯಕ್ಷ.
ಇದ್ರಲ್ಲೂ ಪ್ರೂವ್ ಮಾಡ್ತಾರೆ
ಇನ್ನು ನೋಡಿ, ನಿಮ್ಗೆ ಆಕ್ಚುಲಿ ಪರ್ಸನಲಿ ತುಂಬಾ ಖುಷಿ ಆಗಿರುತ್ತೆ, ಯಾಕಂದ್ರೆ ಅಧ್ಯಕ್ಷ ಸಿನಿಮಾದಲ್ಲಿ ಅವರು ಮೈನ್ ಲೀಡ್, ಇದ್ರಲ್ಲಿ ನೀವು ಮೈನ್ ಲೀಡ್ ಇದ್ದೀರಾ. ಆದ್ರೂ ಕೂಡ ಅವ್ರು ಬಂದು ನಿಮ್ಗೆ ಸಪೋರ್ಟಿವ್ ಆಗಿ ನಿಲ್ತಾರೆ ಅಂದ್ರೆ ಎಷ್ಟು ಖುಷಿ ಇದೆ ನಿಮ್ಗೆ.
ಖಂಡಿತವಾಗ್ಲು. ಯಾಕಂದರೆ ಅವರು ಹೀರೋ ಆದಮೇಲೆ ಯಾವುದು ಮಾಡೇ ಇಲ್ಲ, ಬೇರೆ ಯಾವ ಸಿನಿಮಾದಲ್ಲೂ ಗೆಸ್ಟ್ ಅಪಿಯರೆನ್ಸ್ ಮಾಡೇ ಇಲ್ಲ.
ಸಾಕಷ್ಟು ವಿಷಯಗಳಲ್ಲಿ.
ಹಂಗಂತ ಮಾಡಿಲ್ಲ ಕೇಳಿಲ್ಲ ಅಂತನಲ್ಲ, ತುಂಬ ಜನ ಕೇಳಿದ್ದಾರೆ. ಆಮೇಲೆ ಇಲ್ಲಿ ಇದರಲ್ಲಿ ಅವರು ನೋ ಅಂದ್ಬಿಟ್ಟಿದ್ರೆ ತುಂಬ ಕಷ್ಟ ಆಗಿರೋದು. ಯಾಕೆ ಅಂದರೆ ನಮಗೆ ಶರಣ್ ಸರ್ ಬಿಟ್ಟರೆ ಆ ಜಾಗಕ್ಕೆ ಬೇರೆ ಯಾರನ್ನೂ ಹಾಕೋಕ್ಕಾಗಲ್ಲ. ಏನೋ ಯಾರನ್ನೋ ರಿಕ್ವೆಸ್ಟ್ ಮಾಡಿ ಕರ್ಕೊಂಬಂದು ಹಾಕ್ಬಿಡು ಆಗಲ್ಲ, ಅವರೇ ಬೇಕು. ಬಟ್ ಕೇಳಿದ ತಕ್ಷಣ ಖುಷಿಯಿಂದ ಏ ಫಸ್ಟ್ ಟೈಮ್ ಮಾಡ್ತಿದ್ದೀರಾ, ಆರಾಮಾಗಿ ಗೆಲ್ಲಿ, ಇದು ನನ್ನ ಕಡೆಯಿಂದ ಏನು ಸಪೋರ್ಟ್ ಬೇಕು ನಾನು ಮಾಡ್ತೀನಿ ಅಂತ ಬಂದು ಮಾಡಿಕೊಟ್ರು. ಅವ್ರಿಗೆ thanks ಹೇಳಿದ್ರೆ ಕಡಿಮೆ, ಬಟ್ ಆದರೂ Thanks ಅವ್ರಿಗೆ. ಹಾಂ,
ಸಿನಿಮಾ ಒಂದೇ ಅಲ್ಲ, ಇವತ್ತಿಗೂ ಪಾಪ ಅವ್ರು ಚಿಕ್ಕಣ್ಣ ಅವ್ರ ಜೊತೆ ಮಾತಾಡ್ತಾರೆ, ನಮ್ಮ ಜೊತೆ ಮಾತಾಡಿ ಹೆಂಗ್ ಬರ್ತಿದೆ ಏನ್ ಬರ್ತಿದೆ ಪ್ರಮೋಷನ್, ಅದಕ್ಕೂ ಪಾಪ ವಾಲಂಟಿಯರ್ ಆಗಿ ಕರ್ಸ್ಕೊಂಡು
ಹ್ಮ್
ಹಾಂ ಎಲ್ಲನೂ
ರೀಲ್ಸ್ ಎಲ್ಲ ಮಾಡ್ಕೊಂಡು ಚಿಕ್ಕಣ್ಣವ್ರ ಜೊತೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ.
ಹೌದಾ?
ಹಾಂ
ಚಿಕ್ಕಣ್ಣ ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ, ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ.
ಹಿಂಗೆ ನೋಡ್ರಿ, ಈಗ ಈಗ ಒಂದು ಒಬ್ರ ಹತ್ರ ಹೋಗಿ ಒಂದು ಏನೋ ಒಂದು ಬೈಟ್ ತಗೊಂಬರ್ಬೇಕು ಅದು ಇದು ಅಂದ್ರೇ ಕಷ್ಟ. ಅವರು ಏ ಬನ್ನಿ ವಾಸ ಒಂದು ರೀಲ್ಸ್ ಮಾಡೋಣ ಅಂದೆ, ಹಾಂ ಆಯ್ತು ಆಯಿತು ಬಂದ್ಬಿಡಿ ಅಂದ್ಕೊಂಡು ಮಜಾ ಮಾಡಿಕೊಂಡು ಹಂಗೆ ಯಾರು ಸಪೋರ್ಟ್ ಮಾಡ್ತಾರೆ? ಬಟ್ ಟಚ್ ಉಡ್ಡ ಉಡ್ಡ ಅದೇನೋ ಗೊತ್ತಿಲ್ಲ ನನಗೆ. ಈಗ ಉಡ್ಡಿ ಅಂತಾರಲ್ಲ, ಸೊ ಇಲ್ಲೂ ಅಂತೆ ಕೆಲವ್ರು ಯಾರೋ ಹೇಳಿರೋದು, ಇನ್ನು ಕೆಲವ್ರು ಉಡ್ಡು ಮುಡ್ತಾರೆ. ಅದಂಗೆ ನನಗೆ ಯಾಕೆ ಹೇಳಕ್ಕೆ ಬಂದೆ ಅಂದರೆ ಎಲ್ರದ್ದು ಪ್ರೀತಿ ಹಂಗೆ ಇದೆ ನನಗೆ. ಯಾಕೆಂದರೆ ಎಲ್ಲ ಹೀರೋಗಳನ್ನು ಆಲ್ಮೋಸ್ಟ್ ಎಲ್ಲ ಹೀರೋಗಳನ್ನು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರೂ ಒಂದಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ನಮ್ಮ ಉಪಾಧ್ಯಕ್ಷ ಸಿನಿಮಾಗಂತೂ ಎಲ್ರದ್ದು ಸಪೋರ್ಟ್ ಸಿಗ್ತಾಯಿದೆ. ಸೊ ಅದಕ್ಕೆ ನಾನು
ಮಲೈಕಾ, ನಿಮ್ಗೆ ಫಸ್ಟ್ ಶಾಟ್, ಈಗ ಬಿಗ್ ಸ್ಕ್ರೀನ್ಗೆ first shot, first day incident ಹೇಳೋದಾದ್ರೆ ಇದೇನಾ?
ಅಯ್ಯೋ ಅಯ್ಯೋ ಇದಾಗ್ಬಿಟ್ಟಿದ್ರೆ ಖುಷಿ ಆಗ್ಬಿಡ್ತಿದ್ದೆ ನಾನು.
ಇದಿದ್ರೆ ಖುಷಿಯಾಗಿರ್ತದೆ, ಇರ್ಲೇ ಇರ್ಲಿಲ್ಲ.
ಈಗ ಹೆಂಗೆ ಮುಖದಲ್ಲಿ ನನ್ನ ಕಳೆ ಬರ್ತಾ ಇದೆ, ಹಿಂಗೆ ಇದ್ದಿದ್ರೆ ಹಂಗೆ ಇದ್ಬಿಡ್ತಿದ್ದೆ ನಾನು. ಏ ಕಮಾನ್ ಗುರು ಚಿಂದಿ ಸೂಪರ್ ನಮ್ಮ ಹೀರೋಯಿನ್ ಅನ್ಕೊಂಡು ಓಡಾಡ್ಬಿಡ್ತಿದ್ದೆ ನಾನು.
ಒಂದ್ ರೋಡಿಗೆ ಎರಡು ಎಂಟು ಇರುತ್ತಲ್ಲ ಆ ತರ ಇಬ್ರು ಇದ್ದಿದ್ದು ಫಸ್ಟ್ ಸ್ಕೆಡ್ಯೂಲ್.
ಒಬ್ರು ಆತ್ ಪೋಲು, ಒಬ್ರು ಸೌತ್ ಪೋಲು.
ಹೌದಾ?
ಆಮೇಲೆ ನೋಡ್ರೆ ಸರ್ಕಲ್ ತರ ಇದ್ರು ಸೆಕೆಂಡ್ ಸ್ಕೆಡ್ಯೂಲ್ ಅಲ್ಲಿ.
ಫಸ್ಟ್ ಶಾಟು ಒಂದು ಬಿಲ್ಡಪ್ ಶಾಟ್ ಇತ್ತು. ಇಂಟ್ರಡಕ್ಷನ್ ಶಾಟೇ ನಾವು ಫಸ್ಟ್ ಡೇ ಶೂಟ್ ಮಾಡಿದ್ದು.
ಹ್ಮ್
ಆಕ್ಚುಲಿ ಎಕ್ಸ್ಟ್ರಾರ್ಡನರಿ ಇಂಟ್ರೊಡಕ್ಷನ್ ಸೀನ್ ಅದು.
ಹೇಳವ ಹೇಳು.
ಯಾಕೆ ಅದೇನಾ ಏನು?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ,
ಓ ಇವ್ರಿಗೆ ಯಾಕೋ ಲೇ ಮಗ ಪಂಚ ಕೊಡ್ರ ಇಲ್ಲಿ. ಆ
ಇಷ್ಟೊಂದು ಆಸೆ
ಇವ್ರು ಯಾಕೋ ಅಲ್ಲಿಂದ ಆಚೆ ಬರ್ತಿಲ್ಲ, ಇರಿ ಪಂಚ ಹಾಕ ಬರ್ತೀನಿ ಇರ್ರಿ.
ನನಗೆ ತಲೆನೂ ಇಲ್ಲ.
ಹಾ ಇಲ್ಲ ಯಾಕೆ ಅವಾಗ ಇಲ್ಲ ಇದೇ ಕೊಡಿ ಬೇಲು ಹೋಗ್ಲಿ ಸುತ್ಕೊಂಡು ಮಾಡ್ಸೋ.
ಆ
ಅದೇನ ಅವಾಗಿಂದ ಆಸೆ ಪಡ್ತಾರೆ ಚಿಕ್ಕಣ್ಣ.
ಟ್ರಾನ್ಸ್ಪರೆಂಟ್ ಅದು.
ಹಾ ಹಾ ಎತ್ತ ಅವಶ್ಯಕತೆ ಇಲ್ಲ, ಎತ್ತದು ಬೇಡ.
ನಮಸ್ಕಾರ ಮಾಡ್ಲೇಬೇಕಾಯ್ತು. ಅಯ್ಯಯ್ಯೋ
ಏನ್ ಬಹಳ ಚಿಕ್ಕಣ್ಣ ಅವ್ರ ಆ ಸೀನ್ ಆ ಸೀನ್
ನಿಮ್ ಸೀನಿಗೆ ಬಂದ್ಬಿಡೋಣ ಹೇಳಿ.
ಅದು ಫಸ್ಟು ಬಿಲ್ಡಪ್ ಶಾಟ್ ಇತ್ತು, ಇಂಟ್ರಡಕ್ ಅದೇ ಫಸ್ಟ್ ಇಂಟ್ರಡಕ್ಷನ್ ಶಾಟು. ಅದು ಎಕ್ಸ್ಪ್ಲೇನ್ ಮಾಡಿರಲಿಲ್ಲ, ಟು ಬಿ ವೆರಿ ಫ್ರ್ಯಾಂಕ್. ನನಗೆ ಅಂದರೆ ಸುಮ್ಮನೆ ಸ್ಕ್ರಿಪ್ಟ್ ಕೊಟ್ಟು ಹೋದರು, ನಾನು ಓದ್ದೆ. ನನಗೆ
ಎಕ್ಸ್ಪ್ಲೈನ್ ಅಲ್ಲ, ಹಂಗೆ ಹೇಳೋದು.
ಅದ ಡೈಲಾಗೇ ಇಲ್ಲ ಅಲ್ಲಿ, ಇಂಟ್ರೊಡಕ್ಷನ್ ಸೀನ್ ಅದು.
ನಿಮಗೆ ನಿಮಗೆ ಏನೋ ನಿಮಗೆಲ್ಲ ಮಾಡಿರ್ತಾರೆ ಅಂತ ಅನ್ಕೊಂಡಿರ್ತೀರ. ಇನ್ನು ಯಾ ಏನು ನೆಕ್ಸ್ಟ್ ಯಾವ ಪಿಕ್ಚರ್ಗೆ ಹೋದ್ರೂ ಅಷ್ಟೇ ಹೇಳಿರೋದು. ಆ ಶಾರ್ಟ್ಸ್ ಎಲ್ಲ ಅಲ್ಲಿ ಪ್ಲ್ಯಾನ್ ಮಾಡ್ಕೊತಾರೆ.
ಅದು ಆ್ಯಕ್ಚುಲಿ ಅವ್ರು ಫಸ್ಟ್ ದಿನ ಭಯ ಆಗೋಯ್ತಾ ಇಂಟ್ರೊಡಕ್ಷನ್ ಶಾಟ್ ನೋಡಿ, ಆಮೇಲಿಂದ ಸರ್.
ಬಟ್ ಸಖತ್ತಾಗಿ ಇತ್ತು ಅದು.
ಹ್ಮ್
ಆಕ್ಚುಲಿ ಇವ್ರ ಇವ್ರ ಇಂಟ್ರೊಡಕ್ಷನ್ ಸೀನು
ಏನ್ ಗೊತ್ತಾ, ಅದೇನು ಮುಚ್ಚು ಮರೆ ಏನಲ್ಲಿ ಇರೋದನ್ನ ಓಪನ್ ಆಗಿ ಹೇಳ್ತೀನಿ. ಇವರು ಮೊದಲೇ ಹುಯ್ ಪೈ ಅನ್ಕೊಂಡಿದ್ರು.
ಅವ್ರು ಓಪನ್ ಆಗಿ ಹೇಳಿ ಅಂತಾನೆ ಕಾಯ್ತಾರ ಅವಾಗಿಂದ.
ಹಾ, ನೀವ್ ಯಾಕೆ ಹೇಳ್ತೀರಾ ಶಾಟ್ ನ
ನೀವ್ ಯಾಕೆ ಹೇಳ್ತಿಲ್ಲ ಅವ್ರಿಗೆ.
ಬೇಡ ಅಂದ್ರಲ್ಲ ಇವರು ಫಸ್ಟಿಗೆ, ಬೇಡ ಬಿಡ್ರಿ ಎಷ್ಟು ಅಂತ ನಾವು ಕಾ ಹೇಳಿದ್ದೆ ಹೇಳೋಣ. ಹ್ಞೂ, ಆಮೇಲೆ
ಸರ್
ಇಂಟ್ರೊಡಕ್ಷನ್ ಸೀನ್ ತಾನೆ ನಿಮ್ದು ಮಾಡಿ ಫಸ್ಟ್ ಶಾರ್ಟ್ ಅನ್ನೇ.
ಅದ್ರದ್ದು ಅನುಭವ ಏನಿತ್ತು ಅಂತ ಕೇಳಿದ್ರು, ನೀವು ಹೇಳಲೇ ಇಲ್ಲ.
ಹೇಳಿದೆ
ಇಂಟ್ರೊಡಕ್ಷನ್ ಸೀನ್ ಒಂದು, ಅದರಲ್ಲಿ ಇವರಿಬ್ರು ಇಂಟ್ರೊಡಕ್ಷನ್ ಸೀನು ಕೂಡ ಹೌದು, ಹೀರೋಯಿನ್ ಇಂಟ್ರೊಡಕ್ಷನ್ ಸೀನ್ ಕೂಡ ಹೌದು.
ಹ್ಮ್
ನಂದಲ್ಲ ನಂದಲ್ಲ ನಂದು ಆಗೋಗಿರುತ್ತಲ್ಲ.
ಯಾವುದು ನಿಮ್ಮಿಬ್ರದು,
ಹಾಂ, ನಮ್ಮಿಬ್ಬರದು.
ಒಟ್ಟಿಗೆ
ನಿಮ್ಮಿಬ್ರು
ಹಾಂ
ಒಟ್ಟಿಗೆ ಸ್ಕ್ರೀನ್ ಅಲ್ಲಿ.
ಇಂಟ್ರೊಡಕ್ಷನ್.
ಹಾಂ,
ಓಕೆ. ಹ್ಮ್
ಬಟ್ ಆಕ್ಚುಲಿ ಅದು ತುಂಬಾ ಒಳ್ಳೆ ಎಪಿಸೋಡ್.
ಹ್ಮ್
ವಿಜುವಲಿನು ರೀ ರೆಕಾರ್ಡಿಂಗು ಇವರಿಬ್ರು ಇಂಟ್ರೊಡಕ್ಷನ್ ಎಲ್ಲದು ತುಂಬಾ ಬ್ಲೆಂಡ್ ಆಗಿ ಅದ್ ಸೀನ್ ನೋಡಿ ಸಖತ್ ಎಂಜಾಯ್ ಮಾಡ್ತೀರ.
ಹೊಸ ಥರ ಮಾಡಿದ್ವಿ ಫಸ್ಟ್ ಟೈಮ್ ಆ ಥರದ್ದು
ಹೊಸ ಒಂದು ಹೀರೋ ಹೀರೋಯಿನ್ ಇಂಟ್ರೊಡಕ್ಷನ್ ಇರೋದು ಗೊತ್ತಾ ಮುಖಾಮುಖಿ, ಅದು ಇದ್ರಲ್ಲಿ ತುಂಬಾ ಫ್ರೆಶ್ ಆಗಿದೆ, ತುಂಬಾ ಇಷ್ಟಪಡೋ ತರ ಇದೆ.
ಎಲ್ಲನೂ. ಈಗ ನಮ್ದು ಕಾಮಿಡಿ ಸಿನಿಮಾ ಆದ್ರೂ ಲವ್ ಎಪಿಸೋಡ್ಸ್ಗಳು ಎಷ್ಟು ಕ್ಯೂಟ್ ಆಗಿದೆ ಅಂದರೆ,
ಎಲ್ಲ ಇದೆ.
ಹಾ, ಸಖತ್ ಕ್ಯೂಟ್ ಆಗಿದೆ.
ಇಂಟ್ರೊಡಕ್ಷನ್ ಆಗ್ಬೋದು, ಇವ್ರು ಪ ಇವ್ರು ಪ್ರಪೋಸ್ ಮಾಡೋ ಸೀನ್ ಒಂದಿದೆ, ಪ ನಾವು ಈ ಪ್ರಪೋಸ್ ಮಾಡೋ ಸೀನ್ ಒಂದಿದೆ, ಅದು ಇದುವರೆಗೂ ಯಾ ಯಾವ ಸಿನಿಮಾದಲ್ಲೂ ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಅದಂತೂ ನೆಕ್ಸ್ಟ್ ಲೆವೆಲ್.
ಫಸ್ಟ್ ಟೈಮ್ ಅಂತ ಅನ್ಕೊಬೋದು ಆ ಸೀನ್ನ ಪ್ಲ್ಯಾನ್ ಮಾಡಿರೋದು ನಾವು.
ಈಗ ನಾನೇನಾದ್ರು
ಅದು ನಮ್ಮ ಹಳ್ಳಿ ಐಕ್ಳಿಗಂತೂ ಏ ಬೆಂಕಿ
ಹಾ, ಸೂಪರ್.
ಬೆಂಕಿ. ಈಗ ನಾನು ಪ್ರಪೋಸ್ ಮಾಡಿ ಅಂದ್ರೆ ನೀವು ಆ ಸ್ಟೈಲಲ್ಲಿ ಮಾಡಲ್ಲ, ಯಾಕಂದ್ರೆ ಸಿನಿಮಾ ನೋಡ್ಬಿಟ್ಟೆ ತಿಳ್ಕೊಳ್ಳಿ ಅಂತ ಹೇಳ್ತೀರ.
ಹಂಡ್ರೆಡ್ ಪರ್ಸೆಂಟು. ನಾವು ನಿಮ್ಮನ್ನು ಕರ್ಕೊಂಡು ಹಳ್ಳಿಗೆ ಹೋಗ್ಬೇಕು ನಾನು.
ಪ್ರಪೋಸ್ ಮಾಡಕ್ ಹಳ್ಳಿನೇ ಯಾಕಾಗ್ಬೇಕು? ನಾನು ಆ ಸ್ಟೈಲಲ್ಲಿ ಹೇಳ್ತಿಲ್ಲ.
ಅಲ್ಲ, ಇವ್ರು ನೀವು ಆ ಸ್ಟೈಲಲ್ಲಿ ಅವ್ರು ಪ್ರಪೋಸ್ ಮಾಡ್ರೆ ಎರಡು ಅವರ್ ಸಿನಿಮಾನೇ ಬೇಡ, ಇಮಿಡಿಯೇಟ್ ಲವ್ ಮದುವೆ. ಇವ್ರು ಕೇಳ್ತಾರೆ ಪ್ರಪೋಸ್ ಮಾಡಿದ್ರೆ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋದು ಇಮಿಡಿಯೇಟ್ ಮದುವೆ.
ಇಲ್ಲೇ
I love you.
You must love me.
ಕಾಲಿಗೆ ಬಿದ್ದು ಓಡ್ಬಿಟ್ರೆ ಕಷ್ಟ. ಈಗ ನೀವು ಪ್ರಪೋಸ್ ಮಾಡಿ ಅಂದ್ರೆ ಹೇಗ್ ಮಾಡ್ತೀರಾ?
ಹಂಗೆ ಹೇಳ್ದಲ್ಲ
ಆ ಸ್ಟೈಲಲ್ಲಿ ಬೇಡ,
ನಿಮ್ಗೆ ನಿಮ್ಗೆ ಹಿಂಗನ್ಲ.
ನೀವು ಪ್ರಪೋಸ್ ಮಾಡಿ. ಒಂದು ಹುಡುಗಿನ ಪ್ರಪೋಸ್ ಮಾಡ್ಬೇಕು, ನೀವು ಹೇಗ್ ಮಾಡ್ತೀರಾ? ಇಂಪ್ರೆಸ್ ಮಾಡ್ಬೇಕು, ಮಾತಾಡ್ಸ್ಬೇಕು.
ಇಪ್ಪತ್ತಾರಕ್ಕೆ ಜನವರಿ ಇಪ್ಪತ್ತಾರಕ್ಕೆ ಹೆಂಗ್ ಪ್ರಪೋಸ್ ಮಾಡ್ತೀನಿ ಅಂದ್ರೆ ಮಾತ್ರ ಚಾನ್ಸೇ ಇಲ್ಲ, ಇದುವರೆಗೂ ಯಾರು ಮಾಡಿರಕ್ಕೆ.
ಮಾಡ್ತೀನಿ ಹೋಗಿ ನೋಡಿ ಅಂತ ಹೇಳ್ಬಿಡಿ.
ಹಂಗೆ ಪ್ರಪೋಸ್ ಮಾಡ್ತೀನಿ ಜನವರಿ ಇಪ್ಪತ್ತಾರಕ್ಕೆ.
ಇಂಪ್ರೆಸ್ ಆದ್ರ?
ಅವತ್ತು ನೋಡಿ.
ಏನ್ ಸಿನಿಮಾದಲ್ಲ?
ಇನ್ನೇನು ನಿಜವಾಗಿ ಕೇಳ್ತಾವ್ರ ಅಲ್ಲಿ ಇವ ಅಮ್ಮ ನೋಡ್ರಿ. ಓ, ನಿಮ್ಗೂ ನಮಸ್ಕಾರ ಮಾಡ್ಬೇಕಾ?